ಯುವ ಪ್ರೇಮಿಗಳಂತ ಹಾಕಿ.
ಅಪ್ಪಿ, ಹಂಗ ಹಾಕ್ಬೇಡಪ್ಪಿ. ತೆಗಿತೀನಿ ಇರಪ್ಪಿ.
ಏಯ್, ಹೋಗೆ ಮತ್ತೆ ಸುಮ್ಮನೆ ಹಂಗ ಅಮ್ಮ ಕುಟ್ಲು ನೋಡು.
Hello, I am back. Okay, ಏನೇನೋ ಕಾಣಿಸ್ತಾ ಇದೆ, ಇಗ್ನೋರ್ ಮಾಡಿ ಏನೇ ಕಾಣಿಸಿದ್ರು, ಓಕೆನಾ? ಏಂತಕ್ಕೆ ಬ್ಲರಾಗಿ ಬರುತ್ತೆ ಅಂತಂದರೆ, ಹಿಂದ್ಗಡೆ ಬ್ಯಾಕ್ ಸೈಡ್ ಹಾಕಿರೋ ಸ್ಕ್ರೀನ್ ಏನಿದೆ ಅಲ್ಲ, ಅದು ಸ್ವಲ್ಪ ಡಾರ್ಕ್ ಶೇಡ್ ಆಗಿದ್ದರೆ ಅದು ಚೆನ್ನಾಗಿರ್ತಿತ್ತು. ಸೇಮ್ ಶೇಡ್ಸಲ್ಲೇ ಇರೋದ್ರಿಂದ ಕ್ಲಾರಿಟಿ ಸಿಗ್ತಾ ಇಲ್ಲ. ಎನಿವೇಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರೆಲ್ರಿಗೂ ಕೂಡ thank you so much. And subscribe ಮಾಡ್ದಲೇ ನೋಡ್ತಾ ಇರೋರು ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, welcome back to my channel. ಅಪ್ಪ, ಫಟ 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 ಅಂತ ಕೆಲಸ ಮುಗಿಸಿದ್ದೀನಿ. ಸ್ವಲ್ಪ ರೆಸ್ಟು ಮಾಡಿದ್ದೀನಿ. ಫೈನಲಿ ಸ್ನಾನ ಮಾಡ್ಕೊಂಡು ಈಚೆ ಬಂದಿದ್ದೀನಿ. ಇವಾಗ ಸದ್ಯಕ್ಕೆ ನನಗೆ ಇವಾಗ ಪೂಜೆ ಮಾಡೋದಿದೆ ಮತ್ತು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಎಂತಕ್ಕೆ ವೀಡಿಯೋ ಮಾಡಬಾರ್ದು ಅಂತ ಅನಿಸಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಸದ್ಯಕ್ಕೆ ಟೋನರ್ ಹಾಕಿದ್ದೀನಿ, ಅದು ಡ್ರೈ ಆಗಬೇಕು. ಫ್ಯಾನ್ನ ಮೇಕಪ್ ಕಿಟ್ಟಲ್ಲಿ ಇಟ್ಬಿಟ್ಟಿದ್ದೀನಿ ಅಲ್ಲ, ಅದನ್ನು ತೆಗಿಯೋಕ್ಕೆ ಹೋಗಿಲ್ಲ ನಾನು, ಹಾಗೆ ಇಟ್ಟಿದ್ದೀನಿ. ಮರ್ತೋಗ್ಬಿಡ್ತೀನಿ ಅಂತಂದ್ಬಿಟ್ಟು. ನೆಕ್ಸ್ಟ್ ಇನ್ನೂ ಒಂದಿದೆ, ಅದಕ್ಕೋಸ್ಕರ ಯಾರೆಲ್ಲ ವರ್ಕ್ ಬೇಕು, makeup, hair style, sari draping, Bengaluru to Mysuru and Kollegal, Chamarajanagar ಮತ್ತು ಮಳವಳ್ಳಿ, ಮಂಡ್ಯ, ಬನ್ನೂರು, ಮದ್ದೂರು, ಈ ಸರೌಂಡಿಂಗಲ್ಲಿ ಯಾರಿಗೆ ವರ್ಕ್ ಬೇಕು ಅಂತಂದ್ರೂ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲೂ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತೀನಿ ಮತ್ತು ಇಲ್ಲಿ ಸ್ಕ್ರೀನಲ್ಲೂ ಹಾಕಿರ್ತೀನಿ, ನೀವು ಚೆಕ್ ಮಾಡಿ. ಆ್ಯಂಡ್ ನನ್ನ ವೀಡಿಯೋಸ್ನ ನೀವು ನೋಡಿ ಬೇಕಿದ್ರೆ ಇನ್ಸ್ಟಾಗ್ರಾಮಲ್ಲಿ ವರ್ಕ್ನ, ಅದು ನೋಡಿ ನಿಮ್ಗೆ ಇಷ್ಟ ಆದ್ರೇ ವರ್ಕ್ ಕೊಡಿ, otherwise it's okay, no problem. And to be ಆನೆಸ್ಟಾಗಿ ಹೇಳ, ತುಂಬ ಅಂದರೆ ತುಂಬಾ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬಂತು ನನ್ನ ಲಾಸ್ಟ್ ವರ್ಕ್ಗೆ. ಆಫ್ಟರ್ ಎ ಲಾಂಗ್ ಟೈಮ್ ನಾನು ವರ್ಕ್ಗೆ ಹೋಗಿದ್ದು, ಓಕೆನಾ? ತುಂಬ ಚೆನ್ನಾಗಿ ವರ್ಕು ಚೆನ್ನಾಗಿ ಬಂದಿದೆ ಆ್ಯಂಡ್ ಆಲ್ಸೋ ರೆಸ್ಪಾನ್ಸು ಚೆನ್ನಾಗಿ ಬಂತು. I don't know ಅವರಿಗೆ ನನ್ನ ಪ್ರೈಸ್ ಜಾಸ್ತಿ ಆಯಿತು ಅಂತ ಅನಿಸಿದ್ಯಾ ಅಥವಾ ಏನು ಅನ್ನೋದು ನನಗೆ ಗೊತ್ತಿಲ್ಲ. ಅಥವಾ ಇವಾಗ ನಾವೇನೇ ತುಂಬ ಇವಾಗ ಒಂದು ವರ್ಕು ಮಾಡಿಸ್ಬೇಕು ಅಂದರೆ ನಾವು ಒಂದು 10 ಜನದ ಹತ್ರ ವಿಚಾರಿಸ್ತೀವಿ ಅಲ್ವಾ, ಆ್ಯಸ್ it is ಹಾಗೇ ಅವರು ವಿಚಾರಿಸ್ತಾರೆ. ಎಲ್ಲಿ ಕಮ್ಮಿ ಸಿಗುತ್ತೆ ಅಲ್ಲಿಗೆ ಹೋಗೋದು ಸಹಜ. ಬಟ್ ಆದರೆ ಪ್ಲೀಸ್ ನೀವು ಸ್ವಲ್ಪ ಕನ್ಸಿಡರ್ ಮಾಡಿ ವರ್ಕ್ನ ಹೇಗೆ ಮಾಡ್ತಿದ್ದಾರೆ ಅಂತ, ಆ ವರ್ಕ್ ಔಟ್ಪುಟ್ ಹೇಗೆ ಬರ್ತಿದೆ ಅನ್ನೋದನ್ನು ನೀವು ಯೋಚನೆನೂ ಮಾಡ್ದಲೆ ಲೋ ಬಜೆಟ್ಟಿಗೆ ಹೋಗ್ತೀರಾ. ಆ್ಯಂಡ್ ನೀವು ಎಕ್ಸ್ಪೆಕ್ಟೇಷನ್ನು ಹೈ ಪ್ರೀಮಿಯಮ್ ಕ್ವಾಲಿಟಿಲಿ ಇರುತ್ತೆ.
ಸೊ ಇವಾಗ ಲಾಸ್ಟ್ ರೀಸೆಂಟಾಗಿ ಹಾಕಿರೋ ವೀಡಿಯೋಸ್ ಥರನೇ ನಿಮಗೆ ಔಟ್ಪುಟ್ ಬೇಕು ಅಂತಂದರೆ ನೀವು ಕೂಡ ಪೇ ಮಾಡೋಕ್ಕೆ ರೆಡಿ ಆಗಿದ್ರೆ ತಾನೇ ಆ ರೀತಿ ಔಟ್ಪುಟ್ ಬರೋಕ್ಕಾಗೋದು. ನೀವು ಕೊಡೋ ಪ್ರೈಸಿಗೆ ನಾವು ಬಂದು ಮಾಡಲ್ಲ ಅಂತಲ್ಲ, ಅದೇ ರೀತಿ ವರ್ಕ್ನ ಕೊಟ್ಟಾಗ ನೀವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೂ ಕೂಡ ರೆಡಿಯಾಗಿರ್ಬೇಕಲ್ವಾ? ಸೊ ಹೆಂಗೆ ಸಾಧ್ಯ ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಅಂದರೆ? ಆ್ಯಂಡ್ ನನ್ನ ವೀಡಿಯೋಸ್ಗೆ ತುಂಬ ಜನ ವೆಯ್ಟ್ ಮಾಡಿಲ್ಲ ಅಂದರೂ ಒಂದು 100-200 ಜನ ಅಂತೂ ಡೈಲಿ ವ್ಲಾಗ್ಸಿಗೆ ವೆಯ್ಟ್ ಮಾಡ್ತಾ ಇರ್ತೀರ. I am really thankful. ಅದಕ್ಕೆ ಎಡಿಟ್ ಮಾಡ್ಕೊಳ್ಳೋಣ ಇದನ್ನು, ಆಯಿತಾ? ಇವತ್ತೇನೋ ಆಗ್ಬಿಟ್ಟೈತೆ, ಫುಲ್ಲು ಜೋಶಲ್ಲಿ ಓಡಾಡ್ತಾ ಇದ್ದೀನಿ. ಡ್ರೈ ಆಯಿತು ಸ್ವಲ್ಪ, ಪರವಾಗಿಲ್ಲ. ಹಾಂ, ಯಾಕೋ ಇತ್ತೀಚೆಗೆ ಸ್ಕಿನ್ ಕೇರು ಸರಿಯಾಗಿ ಮಾಡ್ತಾಯಿಲ್ಲ. ನೈಟು ಹಂಗೆ ಮಲ್ಕೋತಾ ಇದ್ದೀನಿ. ಒಂದೆರಡು ಮೂರು ಪಿಂಪಲ್ ಬೇರೆ ಬಂದ್ಬಿಟ್ಟೈತೆ. ಇಲ್ಲೊಂದು ಬಂದಿದೆ, ಮತ್ತು ಇಲ್ಲೊಂದು ಬಂದಿದೆ, ಇಲ್ಲೊಂದು ಬರ್ತಾಯಿದೆ. ಮತ್ತು ಪೀರಿಯಡ್ಸ್ ಡೇಟು, ಅದಕ್ಕೆ. ಬಂದ ನನ್ನ ಗಂಡ. ಡೋರ್ ಓಪನ್ ಮಾಡಿ ಬಂದೆ. ಸದ್ಯಕ್ಕೆ ಸಾಕು ಇಷ್ಟು. ಪೂಜೆ ಎಲ್ಲ ಮಾಡಿಬಿಡ್ತೀನಿ. ಅಪ್ಪಿ ಪ್ಲೀಸ್ ಬಂದು ಕಾಲು ತೊಳೆಯೋದು ಅಭ್ಯಾಸ ಮಾಡಪ್ಪಿ. ಎದ್ದು ಹೋಗು. ಹೋಗಪ್ಪಿ. ಈ ಡೌ ಮಾಡಬೇಡ, ಹೋಗು.
ಸುಮ್ಮನೆ ಸುಮ್ಮನೆ ಚರ್ಮ ಕಿತ್ಕೋತಾರೆ ಯಾರಾದ್ರು?
ಹ್ಞೂ, ಕಿತ್ಕೋತಾ ಇದೆಯಾ ಅನ್ಸುತ್ತೆ, ಯಾರಿಗೆ ಗೊತ್ತು?
ನೀನು ಕಿತ್ಕೊಳ್ಳೋ, ನಾನಲ್ಲ. ನೀನು ಪಿನ್ನ ನೀನು ಇಲ್ಲಿದೆ, ಕಣ್ಣು ಕಾಣಲ್ಲ, ಇನ್ನು ಇದು ಮುಗಿದು.
ಇಲ್ಲ, ಇರು.
ನಾನು ಕಟ್ ಮಾಡಲ್ಲ ಇರು, ನಾನು ಕಟ್ ಮಾಡಲ್ಲ ಇರೋ ನೀನು. ಅದಕ್ಕೆ ಸೈಡ್ ಬಿಡು.
ಸರಿ, ಹಿಂಗ್ ಹಿಂಗ್ ಮಾಡ್ಬೇಕು, ಹಿಂಗ್ ಹಿಂಗೆ. ಬರಲ್ಲ ಅಪ್ಪಿ.
ಏಯ್, ಬರ್ತೈತಿ ಇರು,
ಯಾವಾಗಲೂ ಅವನು ನನ್ನ ಗೋಳಿಕೋತಾ ಇದ್ದ, ನಾನಂತೂ ಫುಲ್ ಆಟ ಆಡ್ಸಿದ್ದೀನಿ.
ಹಂಗೆ.
ಮೇಲ್ ಬರುತ್ತೆ, ನಾವು ಪೋರ್ಸ್ ತೆಗಿಯಲ್ವಾ, ಹಂಗೆ ಕಣ ಅದನ್ನು.
ಆಗಲ್ಲ, ಆಗಲ್ಲ. ಅಮ್ಮ.
ಬಿಡು, ಬಂತು.
ಮುಳ್ಳಿಗೂ ಪೋರ್ಸಿಗೂ ಕಂಪ್ಯಾರಿಸನ್ ಮಾಡ್ತಾ ಇದ್ದೆ. ಒಂಥರ ಚೆನ್ನಾಗಿತ್ತು, ಫುಲ್ ಮಜಾ ಸಿಕ್ತು.
ನಾನ್ ತಕ್ಕೊಡ್ತಿದ್ದೆ, ರಕ್ತ ಬರ್ತೈತೆ.
ಹೌದಾ? ಯಾವ ಮಟ್ಟಿಗೆ ಒಳಗೆ ಹೋಗಿತ್ತದು?
ಗುರು, ಏಯ್, ಏಯ್. ಗಾಯ್ಸ್, ಕಾಣಿಸ್ತೈತಾ ಇಲ್ವೋ ನಂಗೆ ನಿಜ ಗೊತ್ತಿಲ್ಲ, ಬಟ್
ಅಚ್ಚು, ಟಿಶ್ಯೂ ಕೊಡೆ, ಎಲ್ಲ ಬಿದ್ದೈತೆ. ಏಯ್, ಬೇಗ ಕೊಡೆ.
ಇಲ್ಲಿ ಇಲ್ಲಿ ಇದಿತ್ತು. ಅಯ್ಯೋ, ಅಷ್ಟೊಂದು ಬರ್ತೈತೇನೋ.
ಸುಮ್ಮನೆ ಅಂತ ಹೋಗ್ಬಿಟ್ಟೆ. ಏಯ್, ವೇಸ್ಟ್ ಕೊಡೆ, ವೇಸ್ಟ್ ಕೊಡೆ.
ತಗೋ, ಏನಾಗಲ್ಲ.
ರಕ್ತ ಏನು ಕೆಂಪಗಿದೆ ಅಲ್ಲ.
ಲಿಪ್ಸ್ಟಿಕ್ ಹಚ್ಕೋತೀಯಾ?
ನೋಡು, ಹಾಸಿಗೆ ಎಲ್ಲ ಹೆಂಗ್ ಮಾಡಿದ್ಯಾ ಅಪ್ಪಿ ನಿಜ.
ಹೆಂಗ್ ಚುಚ್ಬಿಡ್ತು ಗೊತ್ತಾ ಅರ್ಚಿ? ಆದರೂ ಇಷ್ಟೊಂದು ಕೆಂಪಗಾಯ್ತಾ? ನಿನ್ ನೋಡಿದ್ರೊಳ ಹೆಸರುಗೈತಲ್ಲ ಹೆಚ್ಚು.
ಹ್ಞೂ, ಹೌದಲ್ವಾ?
ಯಾಕೋ ಗೊತ್ತಿಲ್ಲ, ತುಳಸಿ ಕಟ್ಟೆ ಚೇಂಜ್ ಮಾಡಿದಾಗ್ಲಿಂದ ತುಳಸಿ ಚೆನ್ನಾಗಿ ಬೆಳೀತಾ ಇಲ್ಲ. ನನಗೆ ಕಟ್ಟೆದು ಪ್ರಾಬ್ಲಮ್ಮ ಅಥವಾ ನಾವು ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ದೇ ಇರೋದು ಪ್ರಾಬ್ಲಮ್ಮ ಏನು ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅದಕ್ಕೋಸ್ಕರನೇ ಹೊಸದು ತಂದು ನೆಡ್ತಾ ಇದ್ವಿ. ತುಳಸಿ ಚೆನ್ನಾಗಿ ಇರಬೇಕಂತೆ, ಅದೇ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ತುಳಸಿ ಒಣಗಬಾರ್ದು ಅಂತ ಹೇಳ್ತಾರೆ. ನಾನು ಅದನ್ನು ಬಿಲೀವ್ ಮಾಡ್ತೀನಿ. ಯಾಕೋ ತುಂಬ ಕೆಟ್ಟೋಗ್ಬಿಟ್ಟಿತ್ತು, ಅದಕ್ಕೆ ಹೊಸದು ತೊಗೊಬಂದು ನೆಟ್ವಿ. ಆಮೇಲೆ ಅವನು ಫ್ರೆಶ್ ಅಪ್ ಎಲ್ಲ ಆದ. ಸೊ ನಾನು ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ನಾನು ಕೂಡ ಕಂಪ್ಲೀಟಾಗಿ ಪೂಜೆ ಎಲ್ಲ ಮಾಡಿಕೊಂಡೆ. ಯಾವಾಗಲೂ ಗಂಡಸರು ಹೂವು ತಂದಾಗೆಲ್ಲ ಪ್ರಾಬ್ಲಮ್ಮೇ, ಚೆನ್ನಾಗಿರೋದು ಕೊಡೋದೇ ಇಲ್ಲ ಅವರು. ಏಂತಕ್ಕೆ ಆ ರೀತಿ ಮಾಡ್ತಾರೆ ಗೊತ್ತಿಲ್ಲ. ಇವತ್ತು ತುಳಸಿ ಚೆನ್ನಾಗಿತ್ತು, ಸಾವಂತಿಗೆ ಸ್ವಲ್ಪ ಸ್ವಲ್ಪ ಒಣಗಿರೋ ಥರ ಫೀಲ್ ಆಯಿತು ನನಗೆ. ನನಗೆ ಡೈಲಿ ವ್ಲಾಗ್ಸ್ ಮಾಡೋದಕ್ಕೆ ಬೇಜಾರು ಒಂದೊಂದು ಸಲ ಆಗುತ್ತೆ, ನಿಮಗೇನಾದರೂ ಬೋರ್ ಆಗಿಬಿಟ್ರೆ ಅನ್ನೋ ಭಯ ಅಷ್ಟೇ. ಬಟ್ ಇಷ್ಟಪಟ್ಟು ನೋಡೋರು ಇದ್ದಾರೆ, ಅದು ಖುಷಿ ನನಗೆ.
ರಾಯರ ಮಠಕ್ಕೆ ಹೋಗಿ, ಅಯ್ಯೋ ಯಪ್ಪ, ಇಲ್ಲಿ ಮನೆ ಕಟ್ತಾ ಇರೋದಕ್ಕೂ ಅದಕ್ಕೂ ಧೂಳೋ ಧೂಳು. ರಾಯರ ಮಠಕ್ಕೆ ಹೋಗಿ ಆಲ್ಮೋಸ್ಟ್ 20 ದಿನದ ಮೇಲಾಗಿದೆ. 20 ದಿನ ಅಲ್ಲ, ಒಂದು ತಿಂಗಳಾಗಿದೆ ಅಂತ ಅಂದ್ಕೊಳ್ಳಿ. ಹೊಸ ವರ್ಷದ ದಿನ ಹೋದ್ವಿ, ನೋಡಿದ್ರೆ ಅದು ದರ್ಶನ ಮಾಡೋಕ್ಕಾಗಲಿಲ್ಲ. ಅದು ನೆಕ್ಸ್ಟ್ ಸಲನೂ ಹೋದ್ವಿ, ಅವಾಗಲೂ ಆಗಲಿಲ್ಲ. ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ.
ಒಂಚೂರು ಹತ್ರ ಅಂತ ಡ್ಯಾಡಿ.
ನಾವು ರಾಯರ ಮಠಕ್ಕೆ ಹೋಗುವಾಗ ಇದೊಂದು ರಥ ಹೋಗ್ತಾ ಇತ್ತು, ಆಂಜನೇಯನ ಇಟ್ಟಿದ್ರು. ಸೊ ಅದನ್ನು ನೋಡಬೇಕು ಅಂತ ಅಲ್ಲಿಂದ ಫುಲ್ ಚೇಸ್ ಮಾಡ್ಕೊಂಡ್ಬಂದ್ವಿ. ಫೈನಲಾಗಿ ನೋಡಿದ್ರೆ ಕಾರ್ ಮುಂದೆನೇ ಪಾಸ್ ಆಗೋ ಥರ ಆಯಿತು. ಫುಲ್ ಅಲ್ಲಿ ಸರ್ಕಲ್ ಹತ್ರ ಟ್ರಾಫಿಕ್ ಥರ ಆಗ್ಬಿಡ್ತು. ಮತ್ತು ಅವ್ರಿಗೆ ಎಲ್ಲಿಗೆ ಹೋಗಬೇಕು ಅನ್ನೋದು ಗೊತ್ತಿರಲಿಲ್ಲ. ಸೊ ಹಿಂದ್ಗಡೆ ಇರೋರು ಕರೆಕ್ಟಾಗಿ ಏನು ಫಾಲೋ ಮಾಡಿರಲಿಲ್ಲ. ಅದಕ್ಕೋಸ್ಕರ ಅವರು ವೆಯ್ಟ್ ಮಾಡಿಕೊಂಡು ತುಂಬ ಹೊತ್ತು ಇಲ್ಲೇ ನಿಂತಿತ್ತು. ಅದಾದಮೇಲೆ ಪಾಸ್ ಆಯಿತು. ನಾವು ಕೂಡ ಚೆನ್ನಾಗಿ ಕಣ್ಣು ತುಂಬ ನೋಡ್ಕೊಂಡ್ವಿ, ಚೆನ್ನಾಗಿತ್ತು ಇದನ್ನು. ಅದಕ್ಕೆ ನಿಮಗೂ ಒಂದು ಕ್ಲಿಪ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಸಣ್ಣದಾಗಿ ಬೈಟ್ ತಗೊಂಡೆ. ಪೂಜಾರರು ಹೇಳಿದರು ಕುಂಕುಮ ಇದೇ ರೀತಿ ಇಡಬೇಕು ಅಂತ. ಸೊ ಅವ್ನು ಕುಂಕುಮ ಹಚ್ಕೊಂಡು ನನಗೆ ಕುಂಕುಮ ತೊಗೊಬಂದಿಟ್ಟ. ನಾನು ಶಾಕ್ ಆದೆ, ಏನಪ್ಪ ಇವತ್ತು ಅಂತ.
ಫಸ್ಟ್ ಟೈಮ್ ಇವನು ಈ ರೀತಿ ಮಾಡಿದ್ದು, ಪರವಾಗಿಲ್ಲ ಅಂತ ಅಂದ್ಕೊಂಡು ಸುಮ್ಮನಾದೆ. ದೇವಸ್ಥಾನದಲ್ಲಿ ಯಾರೂ ಇರಲಿಲ್ಲ, ಪ್ರಶಾಂತವಾಗಿತ್ತು. ಯಾರು ಬಂದು ಎದೊಳಿ ಎದೊಳಿ ಅಂತ ಅನ್ನೋ ಥರ ಏನೂ ಇರಲಿಲ್ಲ, ಯಾಕೆಂದರೆ ಜನನೇ ಇರಲಿಲ್ಲ ಅಲ್ಲ, ಅದಕ್ಕೇ ಹಾಫ್ ಆನ್ ಅವರ್ ಮೇಲೆ ಕೂತಿದ್ವಿ. ಸೊ ನೆಮ್ಮದಿ ಸಿಕ್ತು. ಈ ರೀತಿ ಇದ್ದಾಗ ಇನ್ನೂ ಒಂದು ಹಾಫ್ ಆನ್ ಅವರ್ ಇರೋಣಪ್ಪ ಅಂತ ಅನಿಸುತ್ತೆ.
ಏನಾದ್ರು ತಿನ್ನಬೇಕು ಅಂತ ಈಚೆ ಬಂದರೆ ಅಷ್ಟೇ ನಾನು ತಿನ್ನೋದು. ಈಚೆ ಬಂದಾಗೆಲ್ಲ ತಿಂತೀನಿ. ಸೊ ಬರೋದೇ ವಾರದಲ್ಲಿ ಒಂದು 3 ಸಲ ಅಂದ್ಕೊಳ್ಳಿ. ಬೇರೆ ಟೈಮಲ್ಲೆಲ್ಲ ಮನೆಯಲ್ಲೇ ಇರ್ತೀನಿ. ಈಗ ಸ್ವಲ್ಪ ಜಾಸ್ತಿ ಆಗಿದೆ ಅದು ಇದು ಅಂತ ಓಡಾಡ್ತಾ ಇರೋದಕ್ಕೆ. ಅದರ್ವೈಸ್ ಮನೆಯಲ್ಲೇ ಇರ್ತೀನಿ ಯಾವಾಗ್ಲೂ. ಸದ್ಯಕ್ಕೀಗ ಬಂಗಾರಪೇಟೆ ಪಾನಿಪುರಿ ತಗೋಬಾ ಅಂತ ಹೇಳಿದ್ದೀನಿ. ನೋಡೋಣ ಏನು ತರ್ತಾನೆ ಅಂತ. ನನಗಲ್ಲೊಂದು ರೋಲ್ದು ಶಾಪ್ ಇತ್ತು, ನಾನು ಅದನ್ನು ವೀಡಿಯೋ ಮಾಡಿ ಕೂಡ ಹಾಕಿದ್ದೆ. ನನ್ನ ಬ್ಯಾಡ್ ಲಕ್ಕೋ ಏನೋ ಗೊತ್ತಿಲ್ಲ, ಅವರು ತೆಗೆದುಬಿಟ್ಟಿದ್ದಾರೆ. ಅದು ತೆಗೆದ್ಮೇಲೆ ನನಗೆ ಆಪ್ಷನ್ ಇರೋದೇ ಈ ಪಾನಿಪುರಿ, ಗೋಲ್ಗಪ್ಪ. ಗೋಬಿ ಬಿಟ್ಬಿಟ್ಟಿದ್ದೀನಿ, ಒಂದು ಸಲ ತಿಂದೆ ಅಷ್ಟೇ, ಸ್ವಲ್ಪ ಬಿಟ್ಟರೆ ಜಾಸ್ತಿ ತಿಂದೇ ಇಲ್ಲ. ಒಂದು ಮೊನ್ನೆನೋ ಲಾಸ್ಟ್ ವೀಕ್ ಅನಿಸುತ್ತೆ ಒಂದೇ ಸಲ ತಿಂದಿದ್ದು, ತುಂಬ ಲಾಂಗ್ ಟೈಮ್ ಆದಮೇಲೆ. ಅದು ಬಿಟ್ಟರೆ ಪಾನಿಪುರಿ ಗೋಬಿ, ಸಾರಿ ಪಾನಿಪುರಿ ಗೋಲ್ಗಪ್ಪ ಅದು ರೆಗ್ಯುಲರಾಗಿ ಆಗ್ತಾಯಿದೆ. ಅದಕ್ಕೆ ಹಿಂಗೆ ಊದ್ತಾ ಇದ್ದೀನಿ. ಮಂಗಳವಾರದತ್ತು ದೇವಸ್ಥಾನದಲ್ಲಿ ಯಾರೂ ಇರಲ್ಲ, ನೆಮ್ಮದಿಯಾಗಿ ಇದ್ದು ಬರ್ಬೋದು. ಗುರುವಾರ ಹೋದಾಗೆಲ್ಲ ರಶ್ ಇರುತ್ತೆ, ಕೂತ್ಕೊಳ್ಳೋಕ್ಕೂ ಜಾಗ ಇರಲ್ಲ. ನೋಡೋಣ, ಮಂಗಳವಾರಕ್ಕೆ ಶಿಫ್ಟ್ ಆಗೋಣ. ನಾರ್ಮಲಾಗಿ ಹೋದಾಗೆಲ್ಲ ಮ್ಯಾಕ್ಸ್ ಟು ಮ್ಯಾಕ್ಸ್ 10 ನಿಮಿಷ ಅಷ್ಟೇ. ಇವತ್ತೊಂದು ಹಾಫ್ ಆನ್ ಅವರ್ ಇದ್ವಿ, ನೆಮ್ಮದಿ ಸಿಕ್ತು. ಇವತ್ತು ಕ್ಲೋಸ್ ಆಗಿಬಿಟ್ಟಿರುತ್ತಾ ಅಂತ ಅನಿಸ್ತಿತ್ತು. ಈ ಪಾನಿ ಅಂತ ಸೂಪರ್. ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಒಂಥರ ನಾವು ಟ್ರಿಪ್ ಮಾಡ್ತಾ ಇದ್ದೀವಿ. ಬೇರೆ ಎಲ್ಲೂ ಟ್ರಿಪ್ ಮಾಡ್ತಾ ಇಲ್ಲ. Bengaluru to Mysuru, Mysuru to Koppalu, Koppalu to Mysuru, Mysuru to Bengaluru, ಹಿಂಗೆ.
ಬಟ್ಟೆಗಳೆಲ್ಲ ಒಣ ಹಾಕಬೇಕಿತ್ತು. ಸೊ ಆಯಿತು, ಅದೆಲ್ಲನೂ ಕೆಲಸ ಮುಗಿಸ್ಕೊಳ್ಳೋಣ, ಇನ್ನೇನು ಊರಿಗೆ ಹೋಗ್ತೀವಲ್ಲ ಅಂತ ಅಂದ್ಬಿಟ್ಟು ಅದೆಲ್ಲನೂ ಮಾಡಿ ಮುಗಿಸ್ಕೊಂಡೆ. ಈಗೀಗ ಬರೀ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಮೂರು ಮನೆಗಳಿಗೂ ಓಡಾಡೋದೇ ಆಗ್ಬಿಟ್ಟೈತೆ. ಬೇರೆ ಎಲ್ಲೂ ಹೋಗ್ತಾ ಇಲ್ಲ. ಜಸ್ಟ್ ಒಂದೊಂದು ದಿನಕ್ಕೂ ಇಲ್ಲೊಂದು ದಿನ, ಅಲ್ಲೊಂದು ದಿನ, ಅಲ್ಲೊಂದು ದಿನ, ಇಲ್ಲೊಂದು ದಿನ ಇರ್ತಾ ಇದ್ದೀವಿ. ಇದು ನೆಕ್ಸ್ಟ್ ದಿನ ಬೆಳಿಗ್ಗೆ ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ಸೆಟ್ ಮಾಡ್ಕೊತಾ ಇದ್ದೆ. ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಹೋಗಿ ಮಾಡೋಕೆ ಈಸಿ ಆಗುತ್ತೆ ಅಂತ. ಈ ಅಡುಗೆ ಮನೆನ ಯೂಸ್ ಮಾಡ್ತಾ ಇಲ್ಲ, ತುಂಬ ಗಲೀಜಾಗುತ್ತೆ ಅಂದ್ಬಿಟ್ಟು ಹಿಂದ್ಗಡೆ ಮಾಡ್ತಿದ್ದಾರೆ ಅಡುಗೆ ಎಲ್ಲನೂ. ಸೊ ಅಲ್ಲಿ ಹೋಗಿ ನಾನು ಅಡುಗೆ ಯಾವತ್ತೂ ಮಾಡಿಲ್ಲ. ಟು ಬಿ ಆನೆಸ್ಟ್ಲಿ ಇವತ್ತೇ ಹೋಗಿ ತಿಂಡಿ ಪ್ರಿಪೇರ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಹಚ್ಕೊಂಡು ಹೋಗಿ ಇಟ್ಕೊಂಡಿದ್ದು. ಈ ಮನೆಯಿಂದ ಆ ಮನೆ, ಆ ಮನೆಯಿಂದ ಈ ಮನೆಗೆ ಓಡಾಡಬೇಕಾಗುತ್ತೆ ಅಲ್ಲೇನಾದರೂ ಅಡುಗೆ ಮಾಡಿದ್ರೆ. ಅದು ನನಗೆ ಆಗಲ್ಲ. ಒಂದು ಕಡೆ ಇರಬೇಕೆಲ್ಲ, ನಾನು ಹಂಗಂಗೆ ಅಡುಗೆ ಮಾಡಿ ಎದ್ದು ಕೈ ತೊಳೆದು ಬಂದ್ಬಿಡ್ಬೇಕು ನನಗೆ ಈ ಥರ, ಅದಕ್ಕೋಸ್ಕರ.
ಚಂದ ನೋಡು, ಈ ಥರ ಸಣ್ಣ ಸಣ್ಣ
ಏನು ನಾನು ಮಡಗಿದ್ದೀನಲ್ಲ, ಒಂದು ನಿಮಿಷ ಇರ, ಒಂದು ನಿಮಿಷ ಬಾಯ್.
ಬಾಪು. ಯುವ ಪ್ರೇಮಿಗಳಂತ ಹಾಕಿ.
<laughs> ಎಲ್ ಎಣ್ಣೆ ಎತ್ಕೊಡು ನನಗೆ ಕೂತ್ಕೊಳ್ಳೋಕ್ಕೆ. ಹಾ, ಕಾಯಿ ತುರ್ಕೊಳ್ಳಿಲ್ಲ ಅಪ್ಪಿ.
ನೋಡು, ಎಣ್ಣೆ ಸಾಕ?
ನೋಡು ನೀನು.
ನನಗೇನು, ನಾನೇ
ಈ ಎಷ್ಟು ಇವೆಲ್ರಿಗೂ ತಾನೇ?
ನನಗೇನು?
ಹಾಕ್ಬಿಡು ಇರೋದೆಲ್ಲನೂ. ಸಾಸಿವೆ ಹಾಕ್ಬಿಟ್ಟು ಎತ್ಕೋ ಹೋಗು, ಸಾಸಿವೆ ಡಬ್ಬಿನೂ ಒಂದೇ ಸಲ ಬಿಡು. ಹಂಗೆರ್ಚರ್ ಇವಾಗ ನನ್ನ ಮೇಲೆ ಬಿದ್ದಿದ್ರೆ ಏನು ಮಾಡ್ತಿದ್ದೆ? ಇದನ್ನ ಎತ್ಕೋಗು, ಇದನ್ನ ಮರ್ತೋಯ್ತಾ ಇದೆಯಲ್ಲ. ಅಷ್ಟೆ ಅಪ್ಪಿ, ಹಂಗೆ ಹಾಕ್ಬೇಡಪ್ಪಿ. ಯಾಕಪ್ಪಿ ಇಷ್ಟು ಹೊಟ್ಟೆ ಉರಿಸ್ತೀಯ ನನಗೆ? ಈಗ ನನ್ನ ಮೇಲೆ ಬಿದ್ದರೆ ಏನು ಮಾಡ್ತೀಯ ಅದು?
ಚಿತ್ರಾನ್ನ ಹೆಂಗೋ ಮಾಡಿದ್ವಿ, ಇಬ್ಬರು ಮಾತಾಡ್ಕೊಂಡು ಟೈಮ್ ಪಾಸ್ ಆಯಿತು. ಹೆಂಗೋಯ್ತು ಅನ್ನೋದೇ ಟೈಮ್ ಗೊತ್ತಾಗಲಿಲ್ಲ ನನಗೆ. ನಮ್ಮ ಅಜ್ಜಿ ತಾತನೂ ರೇಗಿಸ್ಕೊಂಡು ಸ್ವಲ್ಪ ಹೊತ್ತು ಅವ್ರನ್ನೂ ಕಾಲು ಎಳ್ಕೊಂಡು ಹೆಂಗೋ ಟೈಮ್ ಪಾಸ್ ಆಗೋಯ್ತು. ನಾನು ಚಿತ್ರಾನ್ನ ಮಾಡಿದಾಗ ನಿಂಬೆಹಣ್ಣು ಜಾಸ್ತಿ ಹಿಂಡಲ್ಲ, ಒಂದು ನಿಂಬೆಹಣ್ಣು ಹಿಂಡೋದನ್ನು ತುಂಬ ರೇರು. ಕ್ವಾಂಟಿಟಿ ಯೋಚನೆ ಮಾಡಿ ನಾನು ಅದನ್ನು ಯೂಸ್ ಮಾಡ್ತೀನಿ.
ನಾನು ಒಂದಿನಕ್ಕೂ ಇಲ್ಲಿ ಕೂತ್ಕೊಂಡು ಅಡುಗೆ ಮಾಡಿಲ್ಲ, ಟು ಬಿ ಆನೆಸ್ಟಾಗಿ. ಇವತ್ತು ಇಲ್ಲಿ ಕೂತ್ಕೊಂಡು ಹಿಂಗೆ
ಫೋನೆಲ್ಲೋ ಹಿಡ್ಕೊಂಡಿದ್ದೀನಿ, ನಾನೇ ಎಲ್ಲೋ ಮಾತಾಡ್ಕೊಂಡು ಮಾಡಿಬಿಟ್ಟಿದ್ದೀನಿ ಅಡುಗೆನ. ಫೋನ್ ಆನ್ ಮಾಡ್ಕೊಂಡೇ ಇಲ್ಲ. ಆಮೇಲೆ ನೆನಪಾಯ್ತು, ಅಯ್ಯಯ್ಯೋ ಎಂತೆಂಥ ಸೀನ್ಗಳು ಮಿಸ್ ಆಯ್ತಪ್ಪ ಅಂತ ಅಂದ್ಕೊಂಡೆ. ಸರಿ ಬಿಡು ಅಂದ್ಕೊಂಡು ಸುಮ್ಮನೆ ಅದೇ ಇರೋದನ್ನು
ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಂಗೆ ನಮ್ಮ ಅಜ್ಜಿ ಕಾಯಿ ತೂರು ಕೊಡ್ತಾಯಿದ್ರು, ಅವ್ರ ಜೊತೆನೂ ಹಂಗೆ ರೇಗಿಸ್ಕೊಂಡು ಸ್ವಲ್ಪ ಮಾತಾಡ್ತಾ ಇದ್ದೆ. ಉಪ್ಪು ಖಾರ ಹುಳಿ ಎಲ್ಲನೂ ಕೂಡ ಇತಿ ಮಿತಿಲಿದ್ರೇ ಜೀವನನೂ ಚೆಂದ, ಊಟನೂ ಚೆಂದ. ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಫಂಕ್ಷನ್ ಅಟೆಂಡ್ ಮಾಡೋದಿತ್ತು, ಅಲ್ಲಿಗೆ ಹೋದ್ವಿ. ಅಲ್ಲಿಂದ ನಾವು ರಿಟರ್ನ್ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಸಂಜೆ 3 ಗಂಟೆ ಹತ್ತತ್ರ ಆಗ್ಬಿಟ್ಟಿತ್ತು, 3, 3:15. ನಾವು 6 ಗಂಟೆವರೆಗೂ ಊರಲ್ಲೇ ಇದ್ದು ಅದಾದಮೇಲೆ ಅಲ್ಲಿಂದ ಮತ್ತೆ ನಾವು ಮೈಸೂರಿಗೆ ರಿಟರ್ನ್ ಆದ್ವಿ. ಆ ಕ್ಲಿಪ್ಸ್ ಎಲ್ಲ ತೊಗೊಳಕ್ಕಾಗಲಿಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಸಿಗ್ತೀನಿ, ಬಾಯ್.